Hi, welcome back to my channel Nisha's Recipe. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸ್ನ್ಯಾಕ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಅದು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ವಡೆ ಮಾಡಲಿಲ್ಲ ಅಂದರೆ ಹೇಗೆ ಹೇಳಿ ಅಲ್ವಾ? ಸೊ ಅದಕ್ಕೇ ಅವರೆಕಾಳು ವಡೆನ ಯಾವ ರೀತಿ ಮನೇಲಿ ಮಾಡೋದು ಅಂತ ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಇಲ್ಲಿ ನಾವು ಫಸ್ಟು ಮಸಾಲೆ ಆಡ್ಸ್ಕೋಬೇಕು. ಅದಕ್ಕೆ ಏನೇನು ಬೇಕಂತ ನಾನು ಹೇಳ್ಬಿಡ್ತೀನಿ. ಇಲ್ಲಿ ನಾನು ಚಕ್ಕೆ ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ಕಾಳು ಮೆಣಸು, ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ 3, ಬೆಳ್ಳುಳ್ಳಿ, ಆಮೇಲಿಂದ ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರ ತಕ್ಕಂಗೆ ಹಾಕೊಳ್ಳಿ, ನಿಮಗೆ ಎಷ್ಟು ಖಾರ ಬೇಕನ್ಸುತ್ತೆ ನೀವು ಅಷ್ಟು ಹಾಕ್ಕೊಳ್ಬೋದು. ಈಗ ಅದನ್ನೆಲ್ಲ ನಾನು ಜಾರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚೂರು ನೀರು ಹಾಕ್ಬಾರ್ದು, ನೀರು ಹಾಕ್ದೇನೆ ಇದನ್ನು ನುಣ್ಣಗೆ ರುಬ್ಕೋಬೇಕು. ಒಂದು ಚೂರು ತರಿ ತರಿ ಅನಿಸ್ಬಾರ್ದು. ಸೊ ನೀಟಾಗಿ ರುಬ್ಕೊಳ್ಳಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಅಷ್ಟು ರುಬ್ಕೊಂಡಿದ್ರೆ ಸಾಕು ನೀವು. ಈಗ ಅದನ್ನ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇಲ್ಲಿ ನಾನು ಈಗ ಈ ಕಡೆ ಅವರೆಕಾಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಅವರೆಕಾಳನ್ನ 1 ಕಪ್ಪಷ್ಟು ಅವರೆಕಾಳನ್ನ ತೊಗೊಂಡಿದ್ದೀನಿ. ಈ ಅವರೆಕಾಳನ್ನ ಈಗ ಅರ್ಧ ಸಿಪ್ಪೆ ಸಮೇತ ಹಾಕೊಳ್ತಾ ಇದ್ದೀನಿ. ಅಂದರೆ ಚಿದಕ್ಸ್ಕೊಂಡು ನಾನೇನು ಹಾಕೊಳ್ತಿಲ್ಲ, ಸೊ ಸಿಪ್ಪೆ ಸಮೇತನೇ ಹಾಕೊಳ್ತಾ ಇರೋದು. ಈಗ ನಾನು ಅರ್ಧ ಹಾಕೊಳ್ತಾ ಇದ್ದೀನಿ. ಯಾಕೆ ಈಗಲೇ ಹಾಕೊಳ್ತಾ ಇದ್ದೀನಿ, ಮೊದಲೇ ಹಾಕೊಳ್ಬೋದಾಗಿತ್ತಲ್ವಾ ಅಂತ ಕೇಳ್ಬೋದು ನೀವು. ಯಾಕೆ ಅಂತ ಹೇಳಿದ್ರೆ ಮಸಾಲೆ ನುಣ್ಣಗೆ ರುಬ್ಬಿರಬೇಕು. ಅವರೆಕಾಳು ಸ್ವಲ್ಪ ಬಾಯಿಗೆ ಸಿಗೋ ಥರ ನಾವು ರುಬ್ಕೊಳ್ಬೇಕು, ಅರ್ಧಂಬರ್ಧ ರಫಾಗಿ. ಸೊ ಅದಕ್ಕೋಸ್ಕರ ನಾನು ಮಸಾಲೆನ ಫಸ್ಟು ನುಣ್ಣಗೆ ರುಬ್ಕೊಂಡು ಆಮೇಲಿಂದ ಇದನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅರ್ಧಂಬರ್ಧ ಎಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಈಗ ಅದನ್ನ ನಾನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಕಿದ ಅವರೆಕಾಳಿತ್ತು ನೋಡಿ, ಅದನ್ನು ನುಣ್ಣಗೆ ರುಬ್ಕೊಳ್ಳಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದು ಆಲ್ಮೋಸ್ಟ್ ಪೇಸ್ಟ್ ಟೈಪಲ್ಲಿ ಬಂದಿದೆ. ಸೊ ಇದಕ್ಕೆ ಯಾವುದೇ ರೀತಿ ನೀರನ್ನ ಹಾಕೊಳ್ಳೋಕೆ ಹೋಗಬೇಡಿ, ಇದರಲ್ಲೇ ನೀರು ಬಿಡೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ತೀರಾ ನೀರು ಹಾಕೊಂಡು ರುಬ್ಕೊಬಿಟ್ರೆ ಪೇಸ್ಟ್ ರೀತಿ ಆಗಿಬಿಡುತ್ತೆ, ಅದು ವಡೆ ಥರ ಬರಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ 1 ಕಪ್ಪಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಆಮೇಲಿಂದ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಈಗ ಇದೆಲ್ಲನೂ ನೀಟಾಗಿ ಕೈಯಲ್ಲಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಬೇಕಾದ್ರೂ ಯಾವುದೇ ರೀತಿ ನೀರು ಹಾಕೋಕೆ ಹೋಗಬೇಡಿ, ಹಾಗೇನೇ ಮಿಕ್ಸ್ ಮಾಡ್ಕೊಳ್ಳಿ. ಇನ್ ಕೇಸ್ ಮಿಕ್ಸ್ ಮಾಡಬೇಕಾದ್ರೆ ನಿಮಗೆ ಅದು ತೆಳ್ಳಗೆ ಬರ್ತಿದೆ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿಲ್ಲ ಅಂತ ಅನಿಸ್ತು ಅಂತ ಅಂದರೆ ನೀವು ಆವಾಗ ಇದಕ್ಕೆ 2ರಿಂದ 3 ಚಮಚದಷ್ಟು ಕಡಲೆ ಹಿಟ್ಟು ಇಲ್ಲ ಅಂದರೆ ಮೈದಾ ಹಿಟ್ಟು, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನ ಹಾಕೊಳ್ಳಿ, ಎರಡೂ ಹಾಕೊಳ್ಳೋಕೆ ಹೋಗ್ಬೇಡಿ. ಇನ್ ಕೇಸ್ ನಿಮ್ಮ ಹತ್ರ ಇವೆರಡೂ ಇಲ್ಲ ಅಂತ ಹೇಳಿದ್ರೆ ಒಂದು ಇಲ್ಲಾಂದರೆ 1.5 ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ಹಾಕೊಳ್ಳಿ ಸಾಕು. ಅದನ್ನು 2 ಸ್ಪೂನ್ ಏನು ಹಾಕೊಳ್ಳೋಕೆ ಹೋಗ್ಬಿಡಿ, ತೀರಾ ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ನಾನು ಉಂಡೆ ಕಟ್ಬಿಟ್ಟು ಈ ಥರ ನೀಟಾಗಿ ಕೈ ಮೇಲ್ಗಡೆ ತಟ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಹಾಗೇ ಎಣ್ಣೆ ಹತ್ರನೇ ಹಿಂಗೆ ಕೈಯಲ್ಲಿ ತಟ್ಬಿಟ್ಟು ಹಾಕಕ್ಕೆ ಬರದೇ ಇದ್ದರೆ ಈ ಥರ ಹಿಂಗೆ ಒಂದು ಪ್ಲೇಟಲ್ಲಿ ತಟ್ಟಿ ಇಟ್ಕೊಂಡು ಎಣ್ಣೆ ಕಾಯಬೇಕಾದ್ರೂ ನೀವು ಹಾಕ್ಕೊಳ್ಬೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಣ್ಣೆನೂ ಈ ಕಡೆ ಕಾದಿದೆ. ಅದು ಯಾರಿಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕೈಯಲ್ಲಿ ಹೀಗೆ ತಟ್ಬಿಟ್ಟು ಎಣ್ಣೆ ಒಳಗೆ ಬಿಡೋಕ್ಕೆ ಬರಲ್ಲ ನೋಡಿ, ಅಂಥವ್ರು ಅಲ್ಲೇ ತಟ್ಕೊಂಡು ಪ್ಲೇಟ್ ಮೇಲೆ ಇಟ್ಟು ಆಮೇಲೆ ಎಣ್ಣೆ ಒಳಗೆ ಬಿಟ್ಟರು ನಡೆಯುತ್ತೆ. ಈ ಥರ ಬರೋರು ನೀವು ಈ ಥರನೂ ಕೂಡ ನೀವು ಮಾಡ್ಕೊಳ್ಬೋದು. ಈ ಕಡೆ ಎಣ್ಣೆನೂ ಸುಧಾ ಕಾದಿದೆ ಆಗ್ಲೇ. ಸೊ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟವ್ನ. ಆಮೇಲಿಂದ ಇಲ್ಲಿ ನಾನು ತಟ್ತಾ ಇದ್ದೀನಿ ನೋಡಿ, ಸುತ್ತ ತಿನ್ ಲೇಯರ್ ಮಾಡ್ಕೊಳ್ಳಿ, ಮಧ್ಯ ತಿಕ್ಕಾಗಿರಲಿ, ಅಂದರೆ ಸುತ್ತ ತೆಳ್ಳಗಿರಲಿ, ಮಧ್ಯ ಸ್ವಲ್ಪ ಗಟ್ಟಿ ಇರಲಿ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ಊಟದ ಜೊತೆ ನಂಚ್ಕೊಂಡು ತಿನ್ನೋಕ್ಕಂತೂ ಸಕ್ಕತ್ತಾಗಿರುತ್ತೆ. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಸೊ ಅದಕ್ಕೋಸ್ಕರ ನೀವು ಮನೇಲಿ ಇದನ್ನ ಒನ್ಸ್ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಇಲ್ಲಿ ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಅದನ್ನ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಗರಿ ಗರಿಯಾಗಿ ಬರ್ತಿದೆ ಅಂತ ಹೇಳಿಬಿಟ್ಟು. ಈಗ ಈ ಕಡೆ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಬೆಂದಿದೆ, ನೀಟಾಗಿ ಬೇಯಿಸ್ಕೊಳ್ಳಿ. ಆಮೇಲಿಂದ ಸ್ಟವ್ ವಾಲ್ಯೂಮ್ನ ಜಾಸ್ತಿ ಮಾಡಿಬಿಟ್ಟು ತೀರಾ ಬ್ರೌನ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಮೀಡಿಯಮ್ ಫ್ಲೇಮಲ್ಲೇ ಇದ್ದು ನೋಡ್ಕೊಳ್ಳಿ, ನೀಟಾಗಿ ಬೇಯಿಸ್ಕೊಳ್ಳಿ. ಅದನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಮತ್ತು ಇಲ್ಲಿ ನೀವು ಇದು ಅವರೆಕಾಳು ವಡೆ ಆಗಿರೋದ್ರಿಂದ ಇದನ್ನು ನಾವು ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಆಮೇಲೆ ಪೇಷನ್ಸಿಂದ ಮಾಡ್ಕೋಬೇಕು, because ಯಾಕಂದರೆ ಇದು ಬೇಯೋದು ತುಂಬಾ ಲೇಟ್ ಆಗುತ್ತೆ. ತುಂಬ ಅಂದರೆ ಏನು ಜಾಸ್ತಿ ಹೊತ್ತೇನಾಗಲ್ಲ, ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾರ್ಮಲ್ ವಡೆ ಥರ ಅಲ್ಲ ಇದು, ಯಾಕಂದರೆ ಅವರೆಕಾಳು ಇರೋದ್ರಿಂದ ಸೊ ಅದು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ನಿಧಾನಕ್ಕೆ ನೀವು ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಕಡೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಪ್ಲೇಟ್ ಮೇಲೆ ಇಟ್ಕೊಂಡು ಎಷ್ಟು ಗರಿ ಗರಿಯಾಗಿ ಬಂದಿತ್ತು ಅಂದರೆ ಮಾತ್ರ ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಯಿತು ಈ ವಡೆ. ನಿಮ್ಮ ಮನೆಯವ್ರಿಗೂ ಈ ವಡೆ ಇಷ್ಟ ಆಗಬೇಕು ಅಂದರೆ ನೀವು ಒನ್ಸ್ ಮನೇಲಿ ಮಾಡಿಕೊಡ್ಬೇಕಲ್ವ ಅವ್ರಿಗೂ. ಈಗ ನಾನು ಇದನ್ನ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆ ಎಷ್ಟು ಬೆಂದಿದೆ ಅಂತ ಹೇಳಿಬಿಟ್ಟು. ತುಂಬಾ ಮೇಲ್ಗಡೆ ಗರಿ ಗರಿಯಾಗಿತ್ತು, ಒಳಗಡೆ ಸಾಫ್ಟಿ ಟೆಕ್ಸ್ಚರಲ್ಲಿತ್ತು, ಸಕ್ಕತ್ತಾಗಿತ್ತು ಮಾತ್ರ. ನಾನು ಹೇಳಿದ ಸ್ಟೆಪ್ಸ್ ಥರನೇ ನೀವು ಫಾಲೋ ಮಾಡಿದ್ರೆ ಇದೇ ಥರ ನಿಮಗೂ ಮನೇಲಿ ಅವರೆಕಾಳು ವಡೆ ಮಾಡೋದು ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ.
ಅವರೆಕಾಳು ಸೀಸನ್ ಆಗಿರೋದ್ರಿಂದ ಈ ಥರ ಒಂದು ಸ್ನ್ಯಾಕ್ಸ್ನ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಯಾಕಂದರೆ ಅವರೆಕಾಳು ಎಲ್ಲ ಸೀಸನಲ್ಲೂ ಬರಲ್ಲ, ಅದಕ್ಕೋಸ್ಕರ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you so much for watching. Lots of love. Bye.